ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜೀವನ ಸಾಧನೆಗೆ ಗುರುಗಳು ಮುಖ್ಯನಾ?
ಜೀವನ ಸಾಧನೆಗೆ ಗುರುಗಳು ಮುಖ್ಯ ಹೇಳ್ತಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತ ಹೇಳ್ತಾರೆ. ಹಿಂದೆ ಗುರು ಇರಬೇಕಂತೆ, ಮುಂದೆ ಗುರಿ ಇರಬೇಕಂತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಿಂದೆ ಗುರು ಅಂತಂದರೆ ಹಿರಿಯರಾದರೂ ಆಗಬಹುದು ಅಥವಾ ಉತ್ತಮವಾದಂತಹ ಗುರುಗಳಾದರೂ ಆಗಬಹುದು. ಅಂದರೆ ಅಡ್ವೈಸರ್ ಇರಬೇಕು ಅಂತ. ನಮ್ಮ ಹಿಂದೆ ಒಳ್ಳೆ ಅಡ್ವೈಸರ್ ಇರಬೇಕು, ಮುಂದೆ ನಮಗೆ ಒಂದು ಒಳ್ಳೆ ಗುರಿನೂ ಕೂಡ ಇರಬೇಕು. ನಾನು ಏನಾಗಬೇಕು, ನಾನು ಏನು ಮಾಡ್ತಾಯಿದ್ದೀನಿ, ಏನಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಇದು ಎಲ್ಲಿ ಹೋಗಿ ತಲುಪುತ್ತೆ ಅನ್ನುವಂತಹ ಗುರಿನೂ ಇರಬೇಕು. ಅದಕ್ಕೆ ಅಡ್ವೈಸ್ ಕೊಡುವಂತೆ ಹಿಂದೆ ನಮ್ಮ ಗುರುಗಳು ಅಥವಾ ಹಿತೈಷಿಗಳು ಅಥವಾ ಹಿರಿಯರು ಇರಬೇಕು. ಆದ್ದರಿಂದ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತಾರೆ. ಕಾರಣ, ಅಡ್ವೈಸರ್ ಇಲ್ಲ ಅಂತಂತಂದರೆ, ಒಂದು ಬುದ್ಧಿವಾದ ಹೇಳೋರಿಲ್ಲ ಅಂತಂದರೆ ಎಲ್ಲೋ ಹೋಗಿ ನಮ್ಮ ಬದುಕು ಅಥವಾ ನಮ್ಮ ಕೆಲಸ, ನಮ್ಮ ಗುರಿ ಎಲ್ಲಿ ಗುರಿ ತಪ್ಪಿಬಿಡ್ತದೋ ಅಂತ ಹೇಳಿಬಿಟ್ಟು ಒಬ್ಬ ಒಳ್ಳೆಯವ್ರನ್ನ ಇಟ್ಕೊಳ್ಳಿ, ಒಳ್ಳೆಯವ್ರನ್ನ ಇಟ್ಕೊಳ್ಳಿ, ಗುರುಗಳನ್ನಾದರೂ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೆ ಸಿಗಬೇಕಲ್ಲ ಅಂಥ ಗುರುಗಳು ನಮಗೆ ಸಿಗಬೇಕಲ್ಲ. ಅದರಲ್ಲೂ ಈ 21ನೇ ಶತಮಾನದಲ್ಲಂತೂ ನಿಮಗೆ ಅಂಥ ಗುರುಗಳನ್ನ ಹುಡುಕಿದ್ರೂ ಕೂಡ ನಿಮಗೆ ಸಿಕ್ಕೋದಿಲ್ಲ. ಎಲ್ಲಿ ಸಿಗ್ತಾರೆ? ಈಗ BASAVANNA ಗುರುಗಳು ಸಿಗ್ತಾರಾ? ಬುದ್ಧನಂಥ ಗುರುಗಳು ಸಿಗ್ತಾರಾ? ಸ್ವಾಮಿ ವಿವೇಕಾನಂದಂಥ ಗುರುಗಳು ಸಿಗ್ತಾರಾ? ಶಂಕರಾಚಾರ್ಯರಂಥ ಗುರುಗಳು ಸಿಗ್ತಾರಾ? ರಾಮಾನುಜಾಚಾರ್ಯ, ಮಧ್ವಾಚಾರ್ಯರಂಥ ಗುರುಗಳು ಸಿಗ್ತಾರಾ? ಹೋಗಲಿ, ಗುರು ಗೋವಿಂದ ಭಟ್ರಂತಹ ಗುರುಗಳು ಸಿಗ್ತಾರಾ? ಶಿಶುನಾಳ ಶರೀಫ್ರಂಥವ್ರು ಸಿಗ್ತಾರಾ? ಸಂತ ಕಬೀರ್ ದಾಸ್ ಅಂತವ್ರು ಸಿಗ್ತಾರಾ? ಕನಕ ಪುರಂದರ ದಾಸರಂಥವ್ರು ನಮಗೆ ಸಿಗ್ತಾರಾ? ಇಲ್ಲ. ಮತ್ತು ಏನು ಮಾಡೋದು ಅಂತಂತಂದರೆ ನಾವು ನಮ್ಮ ಹರಿವನ್ನೇ ಗುರು ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ BASAVANNAನವರು. ನಿಮ್ಮ ಹರಿವನ್ನು ಗುರು ಮಾಡ್ಕೊಳ್ಳಿ. ನಮ್ಮ ಒಳಗಡೆ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಪ್ರಜ್ಞೆ, ಒಂದು ಅರಿವು ಅಂತಕ್ಕಂಥದ್ದಿದೆ, ಆತ್ಮ ಅಂತಕ್ಕಂಥದ್ದಿದೆ. ಅದಕ್ಕೆ ಆತ್ಮಜ್ಞಾನ, ಆತ್ಮದ ಅರಿವು ಅಂತ ಹೇಳ್ತಾರೆ. ಪ್ರತಿಯೊಬ್ಬರಲ್ಲೂ ಕೂಡ ಸುಪ್ತವಾಗಿ ಗುಪ್ತವಾಗಿರ್ತಕ್ಕಂಥ ಮಹಾ ಚೈತನ್ಯ ಆಗಿರ್ತಕ್ಕಂಥ ಆ ಆತ್ಮ, ಆ ಆತ್ಮವನ್ನು ನಾವು ಜಾಗೃತ ಮಾಡ್ಕೊಂಡ್ರೆ, ನಾನೊಬ್ಬ ಆತ್ಮ ಅನ್ನುವಂಥ ಪರಿಜ್ಞಾನ ನಮಗೆ ಬಂದರೆ ಅದೇ ಸಾಕು. ಆ ಅರಿವೇ ನಮಗೆ ಗುರುವಾಗಿ ಕೆಲಸ ಮಾಡುತ್ತೆ. ನೀನು ಮಾಡುವ ಕೆಲಸಕ್ಕೆ ಅದೇ ಗುರುವಾಗಿ ನಿಂತ್ಕೊಳ್ಳುತ್ತೆ ಅಂಥೇಳಿ BASAVANNAನವರು ನಿಮ್ಮ ಅರಿವನ್ನೇ ಗುರು ಮಾಡ್ಕೊಳ್ಳಿ, ಹೊರಗಡೆ ಗುರುನ ಹುಡುಕಬೇಡಿ ಅಂತಂತಂದರು. ಈಗ ನಾವೇನು ಮಾಡ್ತೀವಿ, ಗುರುಗಳನ್ನ ಹುಡ್ಕೊಂಡು ಹೋಗ್ತೀವಿ, ಯಾವುದೋ ಮಠಕ್ಕೆ ಹೋಗ್ತೀವಿ, ಗುರುಗಳು ಇದ್ದಾರಾ ಅಂತ ಕೇಳ್ತೀವಿ. ಆ ಗುರುಗಳ ಮೊನ್ನೆ ಜೈಲಿಗೆ ಹೋಗಿದ್ದಾರೆ, ಬರ್ತಾರೆ ಬರ್ತಾರೆ ಅಂತಾರೆ. ಯಾವಾಗ ಬರ್ತಾರೆ? ಇನ್ನು 15 ದಿನದಲ್ಲಿ ಬೇಲ್ ಆಗಿಬಿಡ್ತದೆ ಅವ್ರಿಗೆ, ಬರ್ತಾರೆ. ಬನ್ನಿ, ಒಂದು 15 ದಿನ ಬಿಟ್ಕೊಂಡು ಬನ್ನಿ, ಜೈಲಿಗೆ ಹೋಗಿದ್ದಾರೆ, ವಾಪಸ್ ಬರ್ತಾರೆ ಅಂತಾರೆ. ಈ ರೀತಿ ಇಂಥ ಒಂದು ಪ್ರಸಂಗದ, ಇಂಥ ಒಂದು ಪರಿಸ್ಥಿತಿಯ ಸ್ವಾಮೀಜಿಗಳನ್ನು ಅಥವಾ ಗುರುಗಳನ್ನು ನಾವು ಇವತ್ತಿನ ದಿನಕ್ಕೆ ನೋಡ್ತಾ ಇದ್ವಿ. ಅವರಲ್ಲಿ ಒಂದು ದೈವತ್ವ ಗುಣ ಆಗಲಿ, ಒಂದು ಬದ್ಧತೆ ಆಗಲಿ, ಅಥವಾ ದೈವಾಂಶಗಳಾಗಲಿ ಅವರಲ್ಲಿ ಏನೂ ಕೂಡ ಇತ್ತೀಚೆಗೆ ನಾವು ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಬಸವಣ್ಣನವರು ಹೇಳುವಂತಹ ಮಾತೇ ಸರಿಯೇನೋ ಅಂತ ನಮಗನ್ನಿಸ್ತಾ ಐತೆ. ನಮಗೆ ಈಗ ಸ್ವಾಮಿ ವಿವೇಕಾನಂದ ಹೆಂಗಾದರು ಅಂತಂದರೆ, ರಾಮಕೃಷ್ಣ ಪರಮಹಂಸನಂತಹ ಗುರುಗಳು ಸಿಕ್ಕಿದ್ದಕ್ಕೆ ಸ್ವಾಮಿ ವಿವೇಕಾನಂದ ಅಂತರೊಬ್ಬರು ತಯಾರಾದರು. ಇನ್ನು ಇವತ್ತಿನ ಆಚಾರ್ಯರಿಗೆ ಆವತ್ತು ಆದಿಶಂಕರಾಚಾರ್ಯರು ಸಿಕ್ಕಿದ್ದಕ್ಕೆ ಆಚಾರ್ಯರೆಲ್ಲರೂ ಕೂಡ ಪವಿತ್ರ ಆದರು. ಇನ್ನು ಶರಣರಿಗೆ ಬಸವಣ್ಣನಂತಹ ಗುರು ಸಿಕ್ಕಿದ್ದಕ್ಕೆ ಲಕ್ಷಾಂತರ ಶರಣರು ತಯಾರಾದರು, 770 ಅಮರಗಣಗಳು ತಯಾರಾದರು, ಲಕ್ಷ ಲಕ್ಷ ಜನ ಹೊರ ಔಟ್ಪುಟ್ ಆದರು. ಎಲ್ಲಿಂದ? ಅನುಭವ ಮಂಟಪದಿಂದ. ಯಾಕೆ? ಗುರು ಹಂಗಿದ್ರು, ಅದೊಂದು ಯೂನಿವರ್ಸಿಟಿ, ಆಧ್ಯಾತ್ಮಿಕ ಯೂನಿವರ್ಸಿಟಿ ಹಂಗಿತ್ತು, ಅವರೆಲ್ಲ ಔಟ್ಪುಟ್ ಆದರು. ಈಗ ಗುರುಗಳು ಹೆಂಗಿರ್ತಾರೆ ಅಂತಂತಂದರೆ, ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಚೋರ ಗುರು ಚಂಡಾಳ ಶಿಷ್ಯ ಅಂತ ಹೇಳ್ಬಿಟ್ಟು. ಎಲ್ಲ ಚೋರ ಗುರುಗಳು ಚಂಡಾಳ ಶಿಷ್ಯರೇ. ಇನ್ನು ಈ ಒಂದು ಜಗತ್ತಿನ, ಈ ಸಮಾಜದ, ಈ ಧಾರ್ಮಿಕದ, ಈ ಆಧ್ಯಾತ್ಮಿಕದ ಪರಿಸ್ಥಿತಿ ಏನಾಗಬೇಕು ಹೇಳ್ರಿ. ಅದರಿಂದ ಬಸವಣ್ಣನವರು ಹೇಳಿದ ಮಾತು ಕಾಲ ಕಾಲಕ್ಕೂ ಸರಿ ಅನ್ನಿಸ್ತದೆ. ಕೆಲವು ಕಾಲಜ್ಞಾನದ ವಚನಗಳನ್ನು ಕೂಡ ಹೀಗೆ ಹೇಳ್ತವೆ. ಮುಂದಿನ 21ನೇ ಶತಮಾನದಲ್ಲಿ, ಅಂದರೆ ಕಲಿಯುಗದ ಅಂತ್ಯಕಾಲದಲ್ಲಿ ತುಂಬ ಕೆಟ್ಟ ಗುರುಗಳು ಉಟ್ಕೊಳ್ತಾರೆ, ಕಳ್ಳ ಸನ್ಯಾಸಿಗಳ ಕಾಟ ಜಾಸ್ತಿ ಆಗುತ್ತೆ, ಜಂಗಮರ ಕಾಟ ಜಾಸ್ತಿ ಆಗುತ್ತೆ, ಎಲ್ಲೆಲ್ಲೂ ಕೂಡ ಅಸತ್ಯವನ್ನು ನುಡಿಯುವಂಥ ಜ್ಯೋತಿಷ್ಯಕಾರರು ಜಾಸ್ತಿ ಆಗ್ತಾರೆ, ಜನಗಳನ್ನು ಮೋಸ ಮಾಡ್ತಾರೆ ಈ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೋಡ್ರಿ, ಅದೇ ರೀತಿ ಯಾವ TV ನೋಡಿದ್ರೂ ಕೂಡ ಜ್ಯೋತಿಷ್ಯ ಹೇಳೋರೇ ಆಗಿದ್ದಾರೆ. ಎಲ್ಲಿ ನೋಡಿದ್ರೂ ಜ್ಯೋತಿಷ್ಯ ಹೇಳೋರು, ನಾನು ಗುರು, ನಾನು ಗುರು, ನಾನು ಗುರು, ನಾನು ಜಗದ್ಗುರು. ಆಮೇಲೆ ಆ ಜಗದ್ಗುರು ಅನ್ನೋದ್ರ ಜೊತೆಗೆ ಇನ್ನೇನೇನೋ ಹೆಸರುಗಳು ಇಟ್ಕೊಂಡು ಬಿಟ್ಟಿದ್ದಾರೆ. ಅವ್ರದ್ದು ಹೊಟ್ಟೆಪಾಡಿನ ಜೀವನ ಆಗೋಗ್ಬಿಟ್ಟೈತೆ. ಅಂದರೆ ಸುಳ್ಳು ಹೇಳುವಂತಹ ಜ್ಯೋತಿಷ್ಯರು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ, ಕಾವಿ ಬಟ್ಟೆ ಹಾಕೊಂಡಿರ್ತಕ್ಕಂಥ ಖದೀಮರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಬಸವಣ್ಣನವರು ಎಂದೆಂದಿಗೂ ನಂಬಬೇಡಿ ಅಂತಲೂ ಕೂಡ ಹೇಳಿದರೆ, ಕಾವಿ ಬಟ್ಟೆ ಇವ್ಯಾವ ಲಾಂಛನಕ್ಕೆ ಶರಣಾಗಬೇಡ್ರಿ, ಅವ್ರು ಹಾಕ್ಕೊಂಡಿದ್ದಾರಲ್ಲ ಲಾಂಛನಗಳು, ಆ ಲಾಂಛನಕ್ಕೆ ಶರಣಾಗಬೇಡ್ರಿ. ಒಂದು ವೇಳೆ ಲಾಂಛನಕ್ಕೆ ನೀವು ಶರಣಾಗಿದ್ದರೆ ಅವರಲ್ಲಿರ್ತಕ್ಕಂಥ ಅವಗುಣಗಳು ಅವು ಇವು ಏನಾದರೂ ಇದ್ದರೆ ಲಾಂಛನಕ್ಕೆ ಶರಣಾಗಿ ಲಾಂಛನಕ್ಕೆ ತಕ್ಕ ನಡೆ ನುಡಿ ಸಿದ್ಧಾಂತ ಇಲ್ಲದಿದ್ದರೆ ಛೀ ಎನ್ರಿ ಅಂತ ಹೇಳ್ಬಿಟ್ಟು ಬಸವಣ್ಣನವರು ಆವತ್ತೇ ಹೇಳಿದ್ದಾರೆ. ಇವತ್ತೂ ಕೂಡ ಇದು ಪ್ರಸ್ತುತವಾಗಿದೆ. ಅದರಿಂದ ಬಸವಣ್ಣನವ್ರು ಹೇಳ್ತಾರೆ, ನಿಮ್ಮ ಅರಿವನ್ನು ನೀವು ಜಾಗೃತ ಮಾಡ್ಕೊಳ್ಳಿ. ಅಂದರೆ ಏನು, ಶಿವಯೋಗ ಮಾಡಿರಿ, ಪೂಜೆಗಳು ಮಾಡಿರಿ, ಧ್ಯಾನಗಳು ಮಾಡಿರಿ, ಒಳಗಡೆ ಇರ್ತಕ್ಕಂಥ ನಿಮ್ಮ ಅರಿವು ಅದನ್ನು ಜಾಗೃತ ಮಾಡ್ಕೊಳ್ಳಿ, ಅದೇ ನಿಮಗೆ ದಾರಿ ತೋರಿಸ್ತದೆ ಅಂತ ಹೇಳ್ತಾರೆ. ಬಸವಣ್ಣನವರು ಹೊರಗಡೆ ಯಾರನ್ನೂ ಗುರುಗಳನ್ನ ಇಟ್ಕೊಂಡಿರಲಿಲ್ಲ. ಬಸವಣ್ಣವ್ರಿಗೆ ಯಾರೂ ಗುರುಗಳಿಲ್ಲ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಬಸವಣ್ಣನವರಿಗೆ ಯಾರೂ ಕೂಡ ಗುರುಗಳು ಇರಲಿಲ್ಲ. ಅವರೇ ಸ್ವಯಂ ಗುರು. ಅವರಿಗೆ ಅವರು ಪರಮಾತ್ಮನನ್ನೇ ಗುರುವಾಗಿ ಮಾಡ್ಕೊಂಡ್ರು, ಶಿವನನ್ನೇ ಗುರುವಾಗಿ ಮಾಡ್ಕೊಂಡಿದ್ರು. ಇನ್ನು ನಮ್ಮ ಈಶಾನ್ಯ ಗುರುಗಳು ಅಂತ ಹೇಳ್ತಾರೆ, ಅವರು ಆಧ್ಯಾತ್ಮಿಕದಲ್ಲಿ ಸ್ವಲ್ಪ ಅವರಿಗೆ ಪಾಠ ಮಾಡಿದ್ದಾರೆ, ಅಷ್ಟು ಬಿಟ್ಟರೆ ಆಧ್ಯಾತ್ಮಿಕ ಸಾಧನೆಗೆ ಅವರೇನು ಸಹಾಯ ಮಾಡಿಲ್ಲ. ಹೀಗಾಗಿ ಈಶಾನ್ಯ ಗುರುಗಳೂ ಸಹ ಬಸವಣ್ಣವ್ರಿಗೆ ಗುರುಗಳಲ್ಲ. ಆದ್ದರಿಂದ ಬಸವಣ್ಣನವರು ಅನೇಕ ವಚನಗಳಲ್ಲಿ ಹೇಳ್ತಾರೆ, ಶಿವನೇ ನನ್ನ ಗುರು, ಶಿವನನ್ನು ಕುರಿತೇ ನಾನು ಜ್ಞಾನವನ್ನು ಪಡ್ಕೊಂಡೆ, ಅದರಿಂದ ನನ್ನ ನಡೆ ನುಡಿ ಸಿದ್ಧಾಂತ ಅರಿವು ಆಚಾರ ವಿಚಾರ ಎಲ್ಲವನ್ನು ಕೂಡ ನನಗೆ ತಿದ್ದಿ ತೀಡಿ ನನಗೆ ಪಾಠ ಕಲಿಸ್ತೋನು ಯಾರಪ್ಪ ಅಂತಂದರೆ ಆ ನಿರಾಕಾರ ಪರಮಾತ್ಮ ಶಿವ ಅಂತಲೇ ಹೇಳ್ತಾರೆ ಬಸವಣ್ಣನವರು. ಅದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ, ಎನ್ನ ಗತಿಮತಿ ಆ ಶಿವನೇ ಕಂಡಯ್ಯ, ಎನ್ನ ಗತಿಮತಿ ನೀನೇ ಕಂಡಯ್ಯ, ಎನ್ನ ಗುರು ಪರಮಗುರು ನೀನೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಅದರಿಂದ ಅವರಿಗೆ ಗತಿಮತಿನೂ ಕೂಡ ಶಿವನೇ, ಎಲ್ಲವೂ ಅಂತರಂಗದ ಜ್ಯೋತಿಯೂ ಸಹ ಅವನೇ, ಅವನ ಬಿಟ್ಟು ಏನೂ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಆಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ. ಅಷ್ಟೇ ಅಲ್ಲ, ಶಿವನೇ ತಂದೆ, ಶಿವನೇ ತಾಯಿ, ಶಿವನೇ ಬಂಧು ಬಳಗ ಎನಗೆ, ಅವನಿಲ್ಲದೆ ಮತ್ತಾರೂ ಇಲ್ಲವಯ್ಯ ಅಂತ ಹೇಳ್ತಾರೆ. ಅದರಿಂದ ಈ ಜಗತ್ತಲ್ಲಿ ನಾವು ಯಾರನ್ನಾರ ಪಡ್ಕೊಳ್ಬೇಕಾದ್ರೆ ಆ ನಿರಾಕಾರ ಪರಮಾತ್ಮ ಶಿವನ್ನೇ ಪಡ್ಕೊಳ್ಬೇಕು. ಗುರುವಾಗಿ, ತಂದೆಯಾಗಿ, ತಾಯಿಯಾಗಿ ಎಲ್ಲದರಲ್ಲೂ ಕೂಡ ಅವನಿಗೆ ಸರಣರಾಗಿ ಅವನ್ನೇ ಸ್ವೀಕಾರ ಮಾಡಿ, ಅಕ್ಕ ಮಹಾದೇವಿ ಹೇಳ್ದಂಗೆ ನಾವು ಅವನಿಗೆ ಸರಣರಾಗಿ ಈ ಜಗತ್ತಲ್ಲಿ ನನಗೆ ಯಾರೂ ಇಲ್ಲಪ್ಪ, ನನಗೆ ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ, ನೀನೇ ನನ್ನ ಅರಿವೇ ಗುರುವಾಗಿ ಬರ್ತೀಯೋ ಇಲ್ಲ ನೀನೇ ಬರ್ತೀಯೋ, ನನ್ನ ದಾರಿ ತೋರಿಸ್ತೀಯೋ, ಏನು ಮಾಡ್ತೀಯೋ ಗೊತ್ತಿಲ್ಲ, ನಾನು ನಿನಗೆ ಶರಣಾಗಿದ್ದೀನಿ, ನನ್ನ ಕರ್ಕೊಂಡೋಗೋದು ಮುಂದೆ ನಡೆಸುವಂಥದ್ದು ಎಲ್ಲವೂ ಕೂಡ ನಿನಗೆ ಅಂಥೇಳಿ ನಾವು ಆ ನಿರಾಕಾರ ಪರಮಾತ್ಮನ ಶಿವನ್ನೇ ನಾವು ನಂಬ್ಕೊಬೇಕೇ ಹೊರತು ಇನ್ನು ಈ ಕಲಿಯುಗದಲ್ಲಿ, ಕಲಿಯುಗದ ಹಂತಕಾಲದಲ್ಲಿ 21ನೇ ಶತಮಾನದಲ್ಲಿ ಹೊರಗಡೆ ಗುರುಗಳನ್ನು ಹುಡ್ಕುವಂಥದ್ದು ತುಂಬ ಕಷ್ಟ ಆಗುತ್ತೆ. ಅಂಥ ಗುರುಗಳು ನಮಗೆ ಸಿಕ್ಕೋದೇ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ಗ್ರಹಣದ ದಿನ ದೇವಸ್ಥಾನಗಳ ಬಾಗಿಲು ಬಂದ್ ಮಾಡ್ತಾರಲ್ಲ, ಇದು ಸರಿನಾ?
ಗ್ರಹಣದ ದಿನ ದೇವಸ್ಥಾನಗಳ ಬಾಗಿಲು ಹಾಕೋದು ಬಂದ್ ಮಾಡೋದು ಇದೆಯಲ್ಲ, ಅದು ಸರಿ ಇದೆ. ಯಾಕೆ ಸರಿ ಇದೆ ಅಂತ ಅಂದರೆ, ಆ ದೇವ್ರುಗಳನ್ನ ಸೃಷ್ಟಿ ಮಾಡಿದವರು ಯಾರು? ಆ ದೇವ್ರುಗಳನ್ನ ಸೃಷ್ಟಿ ಮಾಡಿದವರು ನಮ್ಮ ವೈದಿಕ ಮಹಾಶಯರು, ಈ ಶಾಸ್ತ್ರಿಗಳು, ಈ ಪೂಜಾರಿಗಳು. ಇವರು ಸೃಷ್ಟಿ ಮಾಡಿದಂಥ ದೇವರುಗಳಿಗೆ ಇವರೇ ತಾನೇ ರಕ್ಷಣೆ ಕೊಡಬೇಕು. ಯಾರು ಸೃಷ್ಟಿ ಮಾಡಿ ಅದರ ಸೃಷ್ಟಿಕ ಜನಕ ಯಾರು? ಆ ದೇವರುಗಳ ಜನಕ ಬೇರೆ ಯಾರೂ ಅಲ್ಲ, ಈ ವೈದಿಕರು, ಈ ಶಾಸ್ತ್ರಿಗಳು, ಪೂಜಾರಿಗಳು. ಪಾಪ ಅವ್ರಿಗೆ ಎಷ್ಟು ಕನಿಕರ ಇದೆ ನೋಡ್ರಿ. ಅಯ್ಯೋ, ನಾವೇ ಸೃಷ್ಟಿ ಮಾಡಿರ್ತಕ್ಕಂಥ ದೇವ್ರುಗಳಿಗೆ ಏನಾರು ಅನಾಹುತ ಆಗಿಬಿಟ್ರೆ, ಅವ್ರಿಗೇನಾರು ತೊಂದರೆ ಆಗಿಬಿಟ್ರೆ, ಆದ್ದರಿಂದ ಅವುಗಳ ರಕ್ಷಣೆ ನಮ್ಮದಪ್ಪ, ನಮ್ಮ ದೇವರುಗಳ ರಕ್ಷಣೆ ಮಾಡುವಂಥದ್ದು ನಮ್ಮದು ಅನ್ನುವ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು ಯಾರು? ಪೂಜಾರಿಗಳು. ಆದ್ದರಿಂದ ಅವರ ದೇವರನ್ನು ಭದ್ರತೆ ಮಾಡುವಂಥದ್ದು ಗ್ರಹಣದ ದಿನ ಅವ್ರ ಕೆಲಸ. ಅದರಿಂದ ಅವರು ಮಾಡ್ತಾಯಿದ್ದಾರೆ. ಪಾಪ ಅವರು ಬೆಳಗ್ಗೆ ಎದ್ದು ಸ್ನಾನ ಮಾಡಿಸೋದು, ಅದಕ್ಕೂ ಮುಂಚೆ ಕ್ಯಾಸೆಟ್ ಹಾಕ್ತಾರೆ. ಕ್ಯಾಸೆಟ್ ಹಾಕಿ, ಎದ್ದಳಪ್ಪ ದೇವರೇ ಎದ್ದೊಳು, ನಿನ್ನ ದರ್ಶನಕ್ಕೆ ಜನ ಬಂದು ಸಾಲಾಗಿ ನಿಂತಿದ್ದಾರೆ, ಅವ್ರಿಗೆಲ್ಲರಿಗೂ ನೀನು ದರ್ಶನ ಕೊಡು, ಮಲಗಿದ ಸಾಕು ಎದ್ದೊಳು ಅಂಥೇಳಿ ಕ್ಯಾಸೆಟ್ ಹಾಕಿ ಎಬ್ಬರಿಸಿ, ಅವಾಗ ಸ್ನಾನ ಮಾಡಿಸಿ, ಅವಾಗ ಬಟ್ಟೆ ತೊಡಿಸಿ, ಅವಾಗ ನಾಷ್ಟ ಕೊಟ್ಟು, ನಾಷ್ಟ ಏನು? ಚಿತ್ರಾನ್ನ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇರ್ತಕ್ಕಂಥ ಚಿತ್ರಾನ್ನ. ಯಾಕೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದಿರ್ತಕ್ಕಂಥ ಚಿತ್ರಾನ್ನ ಅಂತಂದರೆ ಪೂಜಾರಿಗಳು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಅದಕ್ಕೋಸ್ಕರ ಈರುಳ್ಳಿ ಬೆಳ್ಳುಳ್ಳಿ ಚಿತ್ರಾನ್ನ ತಂದು ಆ ಹೆಡೆ ಮಾಡಿ ಅದರಿಂದ ಒಂದು 2,000 3,000 ಅವತ್ತು ಕಲೆಕ್ಷನ್ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಈ ರೀತಿ ಅವರಿಗೆ ಜೀವನವನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ದೇವರುಗಳು, ಅವರ ಜೀವನಕ್ಕೆ ಭದ್ರತೆಯನ್ನು ಉಂಟು ಮಾಡಿರ್ತಕ್ಕಂಥ ದೇವರುಗಳ ರಕ್ಷಣೆ ಮಾಡೋದು ಯಾರ್ದು ಕೆಲಸ? ಪೂಜಾರಿಗಳ ಕೆಲಸ. ಆದ್ದರಿಂದ ಆ ದೇವರುಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಹೊಟ್ಟೆಪಾಡು, ಇವ್ರು ಹೊಟ್ಟೆಪಾಡು ನಡಿಬೇಕು ಅಂದರೆ ಆ ದೇವರುಗಳು ಇರಬೇಕಲ್ಲ. ಹೀಗಾಗಿ ಈ ಹೊಟ್ಟೆಪಾಡಿನ ದೇವರುಗಳನ್ನು ರಕ್ಷಣೆ ಮಾಡುವಂತಹ ಹೊಣೆ ಈ ಪೂಜಾರಿಗಳಿಗಿರೋದ್ರಿಂದ ಅವರು ಈ ಒಂದು ಗ್ರಹಣದ ದಿನ ಬಾಗಿಲನ್ನು ಬಂದ್ ಮಾಡಿ ದೇವರುಗಳಿಗೆ ರಕ್ಷಣೆ ಕೊಡ್ತಾರೆ. ನೋಡ್ರಿ, ನಮ್ಮ ದೇಶದ ವಿಶೇಷ ಇದು, ನಮ್ಮ ದೇಶದ ವಿಶೇಷ. ಶಿಲ್ಪಿ ಒಂದು ಕಲ್ಲಲ್ಲಿ ಚಿತ್ರವನ್ನು ಸೃಷ್ಟಿಸ್ದ. ಶಿಲ್ಪಿ ಒಂದು ಕಲ್ಲಿನಲ್ಲಿ ಒಂದು ಚಿತ್ರವನ್ನು ಸೃಷ್ಟಿಸ್ದ, ಆದರೆ ಕಲ್ಲನ್ನಲ್ಲ, ಕಲ್ಲನ್ನು ಸೃಷ್ಟಿಸಲಿಲ್ಲ ಅವನು. ಕಲ್ಲಲ್ಲಿ, ಒಂದು ಕಾಡುಗಲ್ಲಲ್ಲಿ ಅವನೇನು ಮಾಡ್ದ, ಒಬ್ಬ ಶಿಲ್ಪಿ ಒಂದು ಚಿತ್ರವನ್ನು ಸೃಷ್ಟಿಸಿದ. ಆದರೆ ದೇವರು ಕಲ್ಲನ್ನು ಸೃಷ್ಟಿಸಿದ. ದೇವರು ಕಲ್ಲನ್ನು ಸೃಷ್ಟಿಸಿದ. ಈ ಶಿಲ್ಪಿ ಕಲ್ಲಿನಲ್ಲಿ ಒಂದು ಚಿತ್ರವನ್ನು ಸೃಷ್ಟಿಸಿದ, ಆದರೆ ಕಲ್ಲನ್ನಲ್ಲ. ಶಿಲ್ಪಿ ಕಲ್ಲನ್ನು ಸೃಷ್ಟಿ ಮಾಡಲಿಲ್ಲ, ಕಲ್ಲಿನಲ್ಲಿ ಒಂದು ಚಿತ್ರವನ್ನು ಸೃಷ್ಟಿಸಿದ ಶಿಲ್ಪಿ. ಆದರೆ ದೇವರು ಕಲ್ಲನ್ನು ಸೃಷ್ಟಿಸಿದ. ನಂತರ ಈ ವೈದಿಕ ಮಹಾಶಯ ಬರ್ತಾನಲ್ಲ, ಈ ಪೂಜಾರಿಗಳು ಬರ್ತಾರಲ್ಲ, ಈ ಶಾಸ್ತ್ರಿಗಳು ಬರ್ತಾರಲ್ಲ, ಅವರು ಈ ಈ ಕಲ್ಲಿನಲ್ಲಿ ದೇವರು ಇದ್ದಾನೆ ಎಂಬುದು ಅಂತ ಹೇಳಿ ಸುಳ್ಳನ್ನು ಸೃಷ್ಟಿಸ್ತಾರೆ, ಸುಳ್ಳನ್ನು ಸೃಷ್ಟಿಸ್ತಾರೆ. ನೋಡಿ, ಶಿಲ್ಪಿ ಏನು ಮಾಡ್ದ? ಒಂದು ಚಿತ್ರವನ್ನು ಸೃಷ್ಟಿ ಮಾಡ್ದ. ದೇವ್ರು ಏನು ಮಾಡ್ದ? ಒಂದು ಕಲ್ಲನ್ನು ಸೃಷ್ಟಿ ಮಾಡ್ದ. ವೈದಿಕರು ಏನು ಮಾಡ್ದ ಅಂದರೆ, ಪೂಜಾರಿಗಳೇನು ಮಾಡಿದ್ರು? ಇದರಲ್ಲಿ ದೇವರಿದ್ದಾನೆ ಅಂತ ಹೇಳ್ಬಿಟ್ಟು ಸುಳ್ಳನ್ನು ಸೃಷ್ಟಿಸಿದ್ರು. ನೋಡಿ, ಸೃಷ್ಟಿಕರ್ತರು ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಂಥ ಸೃಷ್ಟಿಕರ್ತರು ಗ್ರಹಣಕ್ಕೆ ಹೆದರಿ ದೇವರಿಗೆ ರಕ್ಷಣೆ ಕೊಡೋಕ್ಕೋಸ್ಕರ ಬಾಗಿಲುಗಳೆಲ್ಲ ಬಂದ್ ಮಾಡಿ, ಇವತ್ತು ನಾವು ಬಾಗಿಲು ತೆಗಿಯಲ್ಲಪ್ಪ, ಯಾರು ಪೂಜೆಗೆ ಬರಬೇಡ್ರಿ. ಯಾಕೆ ಅಂತಂತಂದರೆ ಇವತ್ತು ಗ್ರಹಣ ಇದೆ, ನಮ್ಮ ದೇವ್ರುಗಳಿಗೇನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಮ್ಮ ಗತಿ ಏನು, ನಮ್ಮ ಹೊಟ್ಟೆಪಾಡು ಏನರಪ್ಪ ಅಂತ ಹೇಳಿ ಅವತ್ತು ಬಂದ್ ಮಾಡಿಬಿಡ್ತಾರೆ. ಇನ್ನು ನೋಡಿ, ಆ ದೇವರು ಅವರನ್ನೇ ರಕ್ಷಣೆ ಮಾಡ್ಕೊಳ್ಳದೇ ಇರ್ತಕ್ಕಂಥ ದೇವರುಗಳು ನಮಗೇನು ರಕ್ಷಣೆ ಮಾಡೋಕ್ಕೆ ಸಾಧ್ಯ? ಇದನ್ನು ನೋಡಿ ನಮ್ಮ ಜಾಗತಿಕ ಮಟ್ಟದಲ್ಲಿ ನಮ್ಮ ಮಾನ ಮರ್ಯಾದೆ ಹೋಗ್ತದೆ. ಬೇರೆ ದೇಶದವ್ರು ಇಂಥವೆಲ್ಲ ನೋಡಿ ಇವ್ರಿಗೆ ಯಾವಾಗ ಬುದ್ಧಿ ಬರ್ತದಪ್ಪ ಈ ಇಂಡಿಯನ್ಸ್ಗೆ ಅಂತಾರೆ. ನಾವು ಸೈನ್ಸು ಟೆಕ್ನಾಲಜಿನಲ್ಲಿ ಏನೇ ಮುಂದುವರೆದಿರ್ಬೋದು, ನಾವು ಯಾವ್ಯಾವುದೋ ಗ್ರಹಗಳಿಗೆ ರಾಕೆಟ್ ಬಿಟ್ಟಿರ್ಬೋದು, ಆದರೆ ನಮ್ಮ ಅಜ್ಞಾನ ಹೋಗಿದೆಯಾ? ನಮ್ಮ ಮೂಢನಂಬಿಕೆಗಳು ಹೋಗಿದ್ದಾವ? ಇವೆಲ್ಲ ಜಾಗತಿಕ ಮಟ್ಟದಲ್ಲಿ ಏನು ಅನ್ಕೋತಾರೆ ಜನ? ಈ ಜಗತ್ತು ಇವತ್ತು ನಮ್ಮನ್ನು ನೋಡ್ತಾ ಐತೆ. ಇವೆಲ್ಲವೂ ಕೂಡ ನಮ್ಮ ದೇಶದ ಅಭಿವೃದ್ಧಿಗೆ ದೊಡ್ಡ ಗಂಡಾಂತರಗಳು. ಇವೆಲ್ಲ ಕೆಟ್ಟ ಹೆಸರು ತಂದು ಕೊಡ್ತವೆ, ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ತಂದು ಕೊಡ್ತವೆ. ಇವರು ದೇಶಕ್ಕೆ ಕೆಟ್ಟ ಹೆಸರು ತಂದು ಹೊಟ್ಟೆಪಾಡು ನಡೆಸ್ಕೋತಾರೆ. ಯಾವ ದೇವ್ರುಗಳೂ ಕೂಡ, ಯಾವ ದೇವರೇ ದೇವರುಗಳು ಅನ್ನೋ ಪ್ರಶ್ನೆನೇ ದೇವರೊಬ್ಬನೇ, ದೇವರೊಬ್ಬನೇ, ಅವನು ನಿರಾಕಾರ, ಅವನು ಈ ಜಗತ್ತಿನ ಒಡೆಯ, ಸೃಷ್ಟಿಯ ಒಡೆಯ, ಸಮಷ್ಟಿಯ ಒಡೆಯ, ಅವನು ಹುಟ್ಟು ಸಾವಿಲ್ಲದಂತಹ ಈ ಜಗತ್ತಿನ ರಕ್ಷಕ ಅವನು. ಆ ನಿರಾಕಾರ ಪರಮಾತ್ಮ ಒಬ್ಬನೇ ಇರೋದು. ಮತ್ತು ಇಷ್ಟು ದೇವ್ರುಗಳ್ನ ಹೆಂಗೆ ಬಂದು? ಇಷ್ಟು ದೇವರುಗಳು ಮಾನವನ ಸೃಷ್ಟಿ. ದೇವ್ರು ಏನು ಮಾಡ್ದ? ಮಾನವನ ಸೃಷ್ಟಿ ಮಾಡ್ದ. ಮಾನವ ಏನು ಮಾಡ್ದ? ದೇವ್ರುಗಳ್ನೇ ಸೃಷ್ಟಿ ಮಾಡಿಬಿಟ್ಟ. ಎಂಥ ಚಮತ್ಕಾರ ನೋಡ್ರಿ. ಈ ಮನುಷ್ಯರನ್ನು ಸೃಷ್ಟಿ ಮಾಡಿದವನು ಆ ನಿರಾಕಾರ ಪರಮಾತ್ಮ ಶಿವ ದೇವರು. ಇವರೇನು ಮಾಡಿಬಿಟ್ರು? ಇವರೇ ಒಂದಷ್ಟು ದೇವರುಗಳನ್ನ ಸೃಷ್ಟಿ ಮಾಡಿಕೊಂಬಿಟ್ರು. ಅಂದರೆ ಇವರೇ ಸೃಷ್ಟಿಕರ್ತರು, ದೇವರ ಸೃಷ್ಟಿಕರ್ತರು. ಈಗ ದೇವರನ್ನು ಸೃಷ್ಟಿಕರ್ತರಾಗಿ ಸೃಷ್ಟಿಕರ್ತ ಸ್ಥಾನದಲ್ಲಿ ನಿಂತು ಆ ದೇವರುಗಳನ್ನು ಸೃಷ್ಟಿ ಮಾಡಿದ ಮೇಲೆ ಅವ್ರ ಕಷ್ಟ ಸುಖ, ಅವರ ಆರೋಗ್ಯ, ಅವ್ರ ಊಟ, ಅವ್ರ ಬಟ್ಟೆ, ಅವ್ರ ರಕ್ಷಣೆ ಮಾಡುವಂಥದ್ದು ಇವ್ರದ್ದೇ ತಾನೇ ಹೊಣೆ. ಅದಕ್ಕೋಸ್ಕರ ಗ್ರಹಣದ ದಿನ ಬಾಗಿಲು ಮುಚ್ಚಿಬಿಟ್ಟು ಅವಕ್ಕೆ ರಕ್ಷಣೆ ಕೊಡ್ತಾರೆ, ಆ ದೇವರುಗಳಿಗೆಲ್ಲ ರಕ್ಷಣೆ ಕೊಡ್ತಾರೆ. ಅದೇ ನಮ್ಮ ಬಸವಣ್ಣವ್ರು ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಅಷ್ಟಾಷಷ್ಟಿ ಕಾಶಿ ಗೋಕರ್ಣ ಕೇದಾರ ರಾಮೇಶ್ವರ ಇವ್ಯಾವು ದೇವರುಗಳಲ್ಲ. ದೇವ್ರು ಯಾರು ಹಂಗಾದ್ರೆ? ನಿರಾಕಾರ ಪರಮಾತ್ಮ ಶಿವ ಒಬ್ಬನೇ.
ಅವನಿಗೆ ರೂಪ ಇಲ್ಲ, ಅವನಿಗೆ ಆಕಾರ ಇಲ್ಲ, ಅವನು ಹುಟ್ಟು ಸಾವಿಲ್ಲದ ಅಜನ್ಮನು. ಅವನು ಯಾರನ್ನು ಬೇಡಿ ತಿನ್ನೋದಿಲ್ಲ. ಅವ್ರು ಯಾರಿಗೂ ಇವತ್ತು ನಾಷ್ಟ ಕೊಡ್ರಿ, ಮಧ್ಯಾಹ್ನ ಊಟ ಕೊಡ್ರಿ, ಸಾಯಂಕಾಲ ನನಗೆ ಶಯನ ಪೂಜೆ ಮಾಡಿ ನನ್ನ ಮಲಗಿಸ್ರಿ, ತಿರ್ಗಾ ನಾಳೆ ಬೆಳಗ್ಗೆ ನನಗೆ ಕ್ಯಾಸೆಟ್ ಹಾಕಿ ಎಬ್ಬರಿಸ್ರಿ ಅಂತ ಆ ನಿರಾಕಾರ ಪರಮಾತ್ಮ ಶಿವ, ಏಕೈಕನಾದ ಶಿವ ಯಾರನ್ನು ಕೇಳಲ್ಲ. ಆದ್ದರಿಂದ ಆ ನಿರಾಕಾರ ಪರಮಾತ್ಮ ಶಿವನೊಬ್ಬನೇ ದೇವರು. ಗ್ರಹಣದ ದಿನ ಯಾವ ಗುಡಿಗಳನ್ನು ಮುಚ್ಚಿ ಬಂದ್ ಮಾಡಿ ರಕ್ಷಣೆ ಕೊಡ್ತಾರಲ್ಲ, ಅವು ಯಾವನು ಕೂಡ ದೇವರಿಲ್ಲ, ದೇವರು ಅಲ್ವೇ ಅಲ್ಲ. ಆ ನಿರಾಕಾರ ಪರಮಾತ್ಮನಿಗೆ ಗುಡಿ ಕಟ್ಟಕ್ಕೆ ಆಗೋದಿಲ್ಲ. ಈ ಜಗತ್ತೇ ಅವಂದು, ಈ ಜಗತ್ತೇ ಅವನ ಮನೆ, ಈ ಜಗತ್ತೇ ಸೃಷ್ಟಿಕರ್ತನ ಮನೆ ಆಗಿರೋದ್ರಿಂದ 4x4, 10x10, 6x6 ಗರ್ಭಗುಡಿ ಕಟ್ಟಿ ದೇವರನ್ನು ಒಳಗಡೆ ಇಟ್ಟು ಬೀಗ ಹಾಕಿ ಲಾಕ್ ಮಾಡಿ, ಏನು ಮನುಷ್ಯನಿಗೆ ಎಂಥ ಅಜ್ಞಾನ ನೋಡ್ರಿ. ಯಾರು ಈ ಜಗತ್ತಲ್ಲಿ ಪ್ರಾರ್ಥನಾ ಮಂದಿರಗಳನ್ನ ಕಟ್ತಾರೆ, ದೇವರ ಪ್ರಾರ್ಥನಾ ಮಂದಿರಗಳನ್ನ ಕಟ್ತಾರೆ ಹೊರತು ದೇವರಿಗೆ ಗುಡಿಯನ್ನು ಈ ಜಗತ್ತಲ್ಲಿ ಯಾರೂ ಕಟ್ಟಲ್ಲ, ನಾವು ಮಾತ್ರನೇ ಕಟ್ಟೋದು. ಯಾಕೆ ಅಂತಂದರೆ ನಾವು ಅಲ್ಪಜ್ಞಾನಿಗಳು. ಒಂದು 10x10 ರೂಮಲ್ಲಿ ಕಲ್ಲು ಕಟ್ಟಡದಲ್ಲಿ ಒಳಗಡೆ ದೇವರನ್ನು ಲಾಕ್ ಮಾಡೋಕ್ಕೆ ನಮ್ಗೆ ಸಾಧ್ಯನಾ? ಇದೆಲ್ಲ ಸಾಧ್ಯನಾ? ಇಷ್ಟು ದೊಡ್ಡ ಜಗತ್ತಿನ ಒಡೆಯ, ಸೃಷ್ಟಿಯ ಒಡೆಯ, ಸಮಷ್ಟಿಯ ಒಡೆಯ, ಇವನನ್ನು ನಾವು ನೆನೆಸ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗ ಅಂತ ಹೇಳ್ತಾರೆ ನಮ್ಮ ಶರಣರು. ಇಂತಹ ಒಂದು ಅದ್ಭುತವಾದಂತಹ ನಮ್ಮ ನಿರೀಕ್ಷೆಗೂ ಕೂಡ ನಿಲುಕದಂತಹ ಪರಮಾತ್ಮನನ್ನು ನಾವು 8x8 ರೂಮಲ್ಲಿ ಕಲ್ಲು ಕಟ್ಟಡದಲ್ಲಿ ಕೂಡ ಹಾಕ್ತೀವಿ. ಗ್ರಹಣ ಬಂದಾಗ ಮುಚ್ತೀವಿ, ಅವಕ್ಕೆ ರಕ್ಷಣೆ ಕೊಡ್ತೀವಿ, ಅವು ಲಾಲನೆ ಪಾಲನೆ ಎಲ್ಲ ನಮ್ಮದು, ನಮ್ಮ ಮನುಷ್ಯರದು, ಆ ದೇವರುಗಳ ರಕ್ಷಣೆ ನಮ್ಮದು ಅಂತಂತಂದ್ರೆ ಎಷ್ಟು ಅಜ್ಞಾನ. ಇನ್ನೂ ನಾವು ಇಂಥದ್ದನ್ನೆಲ್ಲ ನಂಬ್ಕೊಂಡಿದ್ದೀವಲ್ಲ. ನೋಡಿ, ಗ್ರಹಣದ ದಿನ ಏನು ಮಾಡ್ತಾರೆ, ಮನೆಯಲ್ಲಿರೋ ನೀರೆಲ್ಲ ಚೆಲ್ಲಿ ಬಿಡ್ತಾರೆ ತಗೊಂಡೋಗಿ. ಯಾಕೆ ಚೆಲ್ಲಬೇಕು ನೀರು? ನಲ್ಲಿನಲ್ಲಿ ಬಂದೇ ಬರ್ತದೆ ನೀರು ಅಂತ ಗ್ಯಾರಂಟಿ, ಅದಕ್ಕೋಸ್ಕರ ಚೆಲ್ತಾರೆ. ಅಥವಾ ಬಾವಿನಲ್ಲಿ ಸೇದಿದ್ರೆ ನೀರು ಬರ್ತದೆ ಅಂತ ಗೊತ್ತು, ಅದರಿಂದ ಗ್ಯಾರಂಟಿ ಚೆಲ್ಲಿದ್ರೆ ನೀರು ತೊಗೊಂಬರ್ಬೋದು ಅಂತ ಗೊತ್ತು. ಈಗ ನೀರು ಮಾತ್ರ ಗ್ರಹಣ ಹಿಡಿದ್ಬಿಡ್ತಾ ಮನೇಲಿರೋ ಪಡಿ ಪದಾರ್ಥಗಳು, ತಿನ್ನೋ ಸಾಮಾನುಗಳು, ಖಾರದ ಪುಡಿಯಿಂದ ಹಿಡ್ಕೊಂಡು ಅಕ್ಕಿ ಬೇಳೆ ಎಲ್ಲವೂ ಇರ್ತದಲ್ಲ, ಅವೆಲ್ಲವನ್ನು ಚೆಲ್ಬಿಡೋದು. ಯಾಕಂದರೆ ಅವಕ್ಕೆಲ್ಲ ಗ್ರಹಣ ಹಿಡಿಯಲ್ವಾ, ಹಿಡ್ದಿರ್ತದಲ್ವ, ನೀರಿಗೆ ಮಾತ್ರ ಗ್ರಹಣ ಹಿಡಿದಿರ್ತದ. ಇದನ್ನೆಲ್ಲ ತೊಗೊಂಡೋಗಿ ಚೆಲ್ಬಿಡೋದಪ್ಪ. ಯಾಕೆ ಚೆಲ್ಲಲ್ಲ? ಯಾಕಂದರೆ ಅದೆಲ್ಲ ಕಾಸ್ಟ್ಲಿ ಐಟಮು. ನಮ್ಮ ಮನೇಲಿ ತಿನ್ನೋ ಪದಾರ್ಥಗಳು ಎಷ್ಟಿರ್ತದಲ್ವ, ಎಲ್ಲರ ಮನೇಲೂ ಸಾಂಬಾರು ಪುಡಿ ಎಲ್ಲ ಇರ್ತದಲ್ವ, ಅವೆಲ್ಲ ತೊಗೊಂಡೋಗಿ ಚೆಲ್ಬಿಡ್ಬೇಕಲ್ವ? ಕಾಳು ಕಡ್ಡಿ ಏನೇನು ಇರ್ತದೆ ಎಲ್ಲ ಚೆಲ್ಬಿಡ್ಬೇಕು. ಯಾಕಂದರೆ ಅದಕ್ಕೆಲ್ಲ ಗ್ರಹಣ ಹಿಡ್ಕೊಂಬಿಟ್ಟಿರ್ತದೆ. ಅದನ್ನೆಲ್ಲ ಬಿಟ್ಬಿಟ್ಟು ನೀರಿಗೆ ಮಾತ್ರ ಗ್ರಹಣ ಹಿಡ್ಕೊಂಬಿಡ್ತದೆ. ಆ ನೀರು ನಮಗೆ ಪುಕ್ಕಟ್ಟೆ ಸಿಗುತ್ತಲ್ಲ, ಅದಕ್ಕೆ ಚೆಲ್ಬಿಡೋದು. ಆ ನೀರು ಬಾವಿ ಎಲ್ಲಿತ್ತು? ಗ್ರಹಣದ ದಿನ ಆಚೆನೇ ಓಪನ್ ಏರಿಯಾದಲ್ಲೇ ಇತ್ತು. ಇವಾಗ ನಮ್ಮ ನದಿಯಿಂದ ನೀರು ಬರ್ತೈತೆ ಅಂತಂದರೆ, ನಾವು ಪಂಪ್ ಸೆಟ್ ಹಾಕೊಂಡು ತೊಗೋತಾ ಇದ್ದೀವಿ ಅಂದರೆ, ಅಥವಾ ವಾಟರ್ ಸಪ್ಲೈ ಬೋರ್ಡ್ನವ್ರು ನಮಗೆ ನೀರು ಸಪ್ಲೈ ಮಾಡ್ತಾ ಇದ್ದಾನೆ ಅಂದರೆ, ಆ ನೀರು ಎಲ್ಲಿತ್ತು? ಓಪನ್ ಸ್ಪೇಸಲ್ಲೇ ಇತ್ತು ಅಲ್ವಾ? ಇಷ್ಟೆಲ್ಲ ತಿಳಿದಿದ್ದು ನಾವು ಅಜ್ಞಾನಿಗಳ ಥರ ನೀರು ಚೆಲ್ಲೋದು, ದೇವ್ರ ಗುಡಿಗಳನ್ನ ಬಂದ್ ಮಾಡೋದು, ಅವತ್ತು ಊಟ ಮಾಡ್ದಂಗೆ ಇರೋದು, ಬಿಟ್ಟ ತಕ್ಷಣ ಓಡೋಗಿ ಸ್ನಾನ ಮಾಡ್ಕೊಳ್ಳೋದು, ಇದು ಭಗವಂತನ ಸೃಷ್ಟಿಯಲ್ಲಿ ಖಗೋಳದಲ್ಲಿ ಪ್ರತಿದಿನ ನಡೀತಾ ಇರ್ತಕ್ಕಂಥ ನೈಸರ್ಗಿಕ ನಿಯಮ. ಒಂದು ಗ್ರಹ ಇನ್ನೊಂದು ಗ್ರಹದ ಮೂಲಕ ಹಾಯ್ದು ಹೋಗುವಂಥದ್ದು, ಪಕ್ಕದಲ್ಲಿ ಹೋಗುವಂಥದ್ದು, ಪಕ್ಕದಲ್ಲಿ ಹೋಗುವಾಗ ಅದರ ನೆರಳು ಇದ್ರ ಮೇಲೆ ಬೀಳುವಂಥದ್ದು, ಇದ್ರ ಮೇಲೆ ಆದ್ಮೇಲೆ ಅದ್ರ ಮೇಲೆ ಬೀಳುವಂಥದ್ದು, ಇದು ನೈಸರ್ಗಿಕ ಕ್ರಿಯೆ. ಇದು ಸೃಷ್ಟಿಯ ರಚನೆಯ ಶಿವನ ಒಂದು ಮಹಿಮೆ. ನಾವು ಈ ಬ್ರಹ್ಮಾಂಡದಲ್ಲಿ, ಈ ಖಗೋಳದಲ್ಲಿ ಎಷ್ಟು ಕೋಟಿ ಗ್ರಹಗಳು ನಕ್ಷತ್ರಗಳಿದ್ದಾವೆ ಯಾರಿಗೆ ಗೊತ್ತು? ಅವನ್ನೆಲ್ಲವನ್ನು ಸುತ್ತೋ ಥರ ಮಾಡಿದ್ದಾನೆ ಪರಮಾತ್ಮ ನಿರಾಕಾರ ಶಿವ. ಸೂರ್ಯನ ಸುತ್ತ ಅವೆಲ್ಲ ಸುತ್ತಾ ಇದ್ದಾವೆ. ಸೂರ್ಯನ ಸುತ್ತ ಸುತ್ತಾ ಇರುವಾಗ ಒಂದರ ನೆರಳು ಇನ್ನೊಂದ್ರ ಮೇಲೆ ಬೀಳಲೇಬೇಕು. ಏನಾದ್ರು ಬೀಳ್ದಂಗೆ ಏನಾದ್ರು ತಡೆಯೋಕ್ಕಾಗುತ್ತಾ? ಇದ್ಯಾವ ಮಹಾ ದೊಡ್ಡ ವಿಷಯ? ಸೂರ್ಯನ ಸುತ್ತ ಸುತ್ತುವಾಗ ಒಂದು ಗ್ರಹ ಇನ್ನೊಂದು ಗ್ರಹ ಮ್ಯಾಚ್ ಆದಾಗ, ಒಂದು ಸರಳ ರೇಖೆಗೆ ಬಂದಾಗ ಇದರ ನೆರಳು ಅದರ ಮೇಲೆ ಬೀಳುವಂಥದ್ದು ಅಥವಾ ಅದರ ನೆರಳು ಇದ್ರ ಮೇಲೆ ಬೀಳುವಂಥದ್ದು ಸಹಜ. ಇದಕ್ಕೊಂದು ದೊಡ್ಡ ಕಥೆ ಕಟ್ಟಿ ದೊಡ್ಡ ಭಯಂಕರ ಭೂತಗಳನ್ನ ಬಿಟ್ಟು ಅದಕ್ಕೊಂದು ಭೂತಿ ಸೃಷ್ಟಿ ಮಾಡಿ ಏನು 150 kg 300 300 kg ಇರ್ತಕ್ಕಂಥ ಗುರುಗಳೆಲ್ಲ ಬಂದು ಟಿವಿನಲ್ಲಿ ಕೂತ್ಕೊಂಡು ಈ ನಕ್ಷತ್ರದವ್ರಿಗೆ ಹಂಗಾಗುತ್ತೆ, ಈ ಗ್ರಹದವ್ರಿಗೆ ಹಿಂಗಾಗುತ್ತೆ, ಈ ರಾಶಿಯವ್ರಿಗೆ ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ ಎಲ್ಲ ಮಂಗನ ಮಾಡಿಬಿಡ್ತಾರೆ. ಎಲ್ಲರನ್ನೂ ಮಂಗನ ಮಾಡಿ ಜೇಬು ತುಂಬಿಸ್ಕೊಂಡು ಎಲ್ಲರ ತಲೆಗಳಿಗೂ ಹುಳ ಬಿಟ್ಟು ಇವ್ರ ಮನೆ ಉದ್ಧಾರ ಮಾಡ್ಕೊಂತಾರೆ. ಇದು ನಮ್ಮ ದೇಶಕ್ಕೆ ಅವಮಾನ, ನಮ್ಮ ದೇಶಕ್ಕೆ ಅವಮಾನ. ಇಂಥದನ್ನೆಲ್ಲ ನಂಬಿಕೊಂಡು ನಾವು ಇಂಥ ಒಂದು ವಿಜ್ಞಾನ ಯುಗದಲ್ಲಿ, ಇಂತಹ ಒಂದು ವಿಜ್ಞಾನ ಯುಗದಲ್ಲಿ ಇವನ್ನೆಲ್ಲ ನಂಬ್ಕೊಂಡು ಕೂತ್ಕೊಂಡಿದ್ದೀವಿ ಅಂತಂತಂದರೆ ಇನ್ನು ಎಂಥ ತಿಳುವಳಿಕೆ ಇದೆ ನಮಗೆ? ಯಾಕೆ ನಮಗೆ ವಿಚಾರವಾದ ಬರ್ತಾ ಇಲ್ಲ? ನಮ್ಮ ಸ್ವಂತಿಕ ಬುದ್ಧಿ ಏನಾಯಿತು ನಮಗೆ? BASAVANNA ನವರು, ಬಸವಾದಿ ಶಿವಶರಣರು ಅಷ್ಟು ಅರಿವನ್ನು ನಮಗೆ ಕೊಟ್ಟು ಹೋಗಿದ್ರು ಕೂಡ ಇನ್ನೂ ನಮಗೆ ಅರಿವಾಗ್ತಾ ಇಲ್ವಲ್ಲ. ಇನ್ನು ಮೂಢನಂಬಿಕೆಗಳ ಮುದ್ದೆ ಹೇಗೆ ನಾವು ಬದುಕ್ತಾ ಇದ್ದೀವಿ ಅಂತಂದರೆ ನಾವಿನ್ನೆಂಥ ಅಜ್ಞಾನಿಗಳು. ನಮಗೆ ಯಾವಾಗ ನಮಗೆ ಅರಿವು ಬರ್ತದೆ? ನಮಗೆ ಪ್ರಜ್ಞೆ ಯಾವಾಗ ಬರ್ತದೆ? ನಮಗೆ ವಿಚಾರವಾದಗಳು ಯಾವಾಗ ಬರ್ತದೆ? ಆದ್ದರಿಂದ ದಯವಿಟ್ಟು ಯಾರೂ ಕೂಡ ಗ್ರಹಣವನ್ನು ನಂಬಬೇಡಿ, ಜ್ಯೋತಿಷ್ಯವನ್ನು ನಂಬಬೇಡಿ. ಈ ಗುಡಿಗಳಿಗೆ ಬೀಗ ಹಾಕ್ತಾರಲ್ಲ, ಆ ಬೀಗ ಹಾಕೋ ಗುಡಿಗಳಿದೆಯಲ್ಲ, ಆ ಗುಡಿಗಳಲ್ಲಿರ್ತಕ್ಕಂಥವು ಯಾವ ದೇವರುಗಳು ಅಲ್ಲ, ಅವೆಲ್ಲ ಅಸತ್ಯ ದೇವರುಗಳು ಅಂತ ನೀವು ತಿಳ್ಕೊಳ್ಳಿ. ಆ ನಿರಾಕಾರ ಪರಮಾತ್ಮ ಶಿವನನ್ನು ನೀವೆಲ್ಲರೂ ನಂಬ್ಕೊಳ್ಳಿ. ಇವತ್ತು ಸೂರ್ಯನಿಗೊಂದು ದೇವಸ್ಥಾನ ಕಟ್ತೀವಿ ಅಂತಂದರೆ ಅಂಥ ಪ್ರಕಾಶಮಯವಾದಂತಹ ಆ ಜಗತ್ತನ್ನೇ ಬೆಳಗ್ತಾ ಇರ್ತಕ್ಕಂಥ ದೀಪ ಅದು ಆಕಾಶ ದೀಪ, ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ಆಕಾಶ ದೀಪ ಅದು ಸೂರ್ಯ. ಆ ಸೂರ್ಯನಾಗೆ ಒಂದು ಗುಡಿ ಕಟ್ತೀವಿ ಅಂತಂತಂದ್ರೇ ನಮ್ಮ ಕೈನಲ್ಲಿ ಆಗಲ್ಲ ಅಂದಾಗ ದೇವರಿಗೆ ಒಂದು ಗುಡಿ ಕಟ್ತೀವಿ ಅಂತಂದರೆ ಇದು ಅಪಹಾಸ್ಯ ಆಗುತ್ತೆ. ಸ್ವಲ್ಪ ಬುದ್ಧಿ ಉಪಯೋಗಿಸೋಣ. ಬುದ್ಧಿ ಉಪಯೋಗಿಸಿ ನಾವು ನವನಾಗರಿಕ ಜನ ಆಗಿ ಬದುಕೋಣ, ಸೈನ್ಸ್ಗೆ ಹತ್ತಿರವಾಗಿ ಬದುಕೋಣ. ನಾವೇನು ಯಾರನ್ನೋ ಬೈಬೇಕು ಅಥವಾ ಇನ್ಯಾರನ್ನೋ ಒಬ್ಬರು ನಿಂದನೆ ಮಾಡಬೇಕು ಅನ್ನುವಂಥದ್ದು ನಮಗೇನು ಗ್ರಾಚಾರ ಇಲ್ಲ. ನಾವು ಯಾವಾಗಲೂ ಕೂಡ ಸೈನ್ಸ್ ಪರವಾಗಿ ನಿಲ್ಲಬೇಕು. ವಿಜ್ಞಾನದಲ್ಲಿ ಪ್ರಾಕ್ಟಿಕಲಾಗಿ ಅದನ್ನು ನಂಬಂಗಿರಬೇಕು. ಇವತ್ತು ನಮ್ಮ ಶರಣರು ಹೇಳ್ತಾರೆ, ನಮ್ಮ ಶರಣರು ಹೇಳೋದನ್ನು ಕೂಡ ಲಿಂಗ ಮೆಚ್ಚಿ ಅಹುದಹುದು ಅನ್ನಬೇಕು ಅಷ್ಟೇ ಅಲ್ಲ, ನೀವು ವಿಜ್ಞಾನದಲ್ಲೂ ತೊಗೊಂಡೋಗಿ ಹೇಳಿದ್ರೂ ಕೂಡ ವಿಜ್ಞಾನನ ಕೂಡ ಒಪ್ಪುತ್ತೆ. ಅಂತಹ ವೈಚಾರಿಕ ವಿಚಾರಗಳನ್ನು ನಂಬಬೇಕೇ ಹೊರತು ವೈಚಾರಿಕ ರಹಿತವಾದಂತಹ ಈ ಅಜ್ಞಾನದ ನಂಬಿಕೆಗಳನ್ನು ನಾವು ನಂಬೋದು ಬಿಟ್ಟರೆ ನಾವು ಉದ್ಧಾರ ಆಗ್ತೀವಿ. ಇಲ್ಲ ಅಂತಂದರೆ ಹೊರದೇಶದವರ ದೃಷ್ಟಿಯಲ್ಲಿ ನಾವಿನ್ನೂ LKG ಆಗಿಬಿಡ್ತೀವಿ, LKG UKG ಆಗಿಬಿಡ್ತೀವಿ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.